ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಸಂಭ್ರಮದಲ್ಲಿ ಸಂಭ್ರಮಿಸಬೇಕಂತ ಹೇಳಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ತಾ ಇದ್ದೇನೆ.
ದೇವಾಯ ನಮಃ. ಓಂ ರಾಜಾಧಿರಾಜಾಯ ಪ್ರಸಯ ಸಾಯಿನೇ ನಮೋ ಯಮೋ ವೈಶ್ರವಣಾಯ ಕೂರ್ಮೆ ಸಾಮೇ ಕಾಮ ಕಾಮಾಯ ಮಯಂ ಕಾಮೇಶ್ವರೋ ವೈಶ್ರವಣೋ ದದಾತು. ಕುಬರಾಯ ವೈಶ್ರವಣಾಯ ಮಹಾದೇವಾಯ.
ಇವ್ರು ಸ್ವಲ್ಪ ಸೈಡ್.
ಈಗ ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಜನ ಬಸ್ಸಿಗೆ ಪೂಜೆಯನ್ನ ನೆರವೇರಿಸಿ ಈ ಸಂಭ್ರಮಾಚರಣೆಯನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ.
ಹತ್ರ ಬಸ್ನಾಗಿನ
ಈ ಒಂದು ಶಕ್ತಿ ಯೋಜನೆಯಲ್ಲಿ ಉಚಿತವಾಗಿ ಪ್ರಯಾಣಿಸಲು ಈ 500 ಕೋಟಿ ಜನರ ಒಂದು ಈ ಸಂಭ್ರಮಾಚರಣೆಯನ್ನು ಆಚರಿಸ್ತಾ ಇದ್ದಾರೆ.
ಬಸ್ ಹತ್ಬೇಕ್ರಿ ಪೇಟೆ ತಗೊಂಡವ್ರ.
ಗಮನಿಸಬೇಕಾಗತ್ತೆ. ವಿರೋಧ ಪಕ್ಷದವರು ಅನೇಕ ಕಡೆ ಟೀಕೆಗಳನ್ನು ಮಾಡಿದ್ದಾರೆ. ಈ ನಾರಿ ಶಕ್ತಿ ಯೋಜನೆ ಬಂದ ಮೇಲೆ ಅನೇಕ ಸಮಸ್ಯೆಗಳು ಉಂಟಾಗಿದೆ, ಹಣಕಾಸಿನ ತೊಂದರೆ ಆಗಿದೆ, ಅಭಿವೃದ್ಧಿ ಕಾರ್ಯ ನಿಂತು ಹೋಗಿದೆ ಅಂತಕ್ಕಂಥ ಒಂದು ಆರೋಪ ಕೂಡ ಮಾಡ್ತಕ್ಕಂಥದ್ದು. ಅಭಿವೃದ್ಧಿ ಅಂದ್ರೆ ಕೇವಲ ರಸ್ತೆ, ಚರಂಡಿ, ಕಟ್ಟಡಗಳು ಮಾಡಿದ್ರೆ ಅದು ಅಭಿವೃದ್ಧಿ ಅಲ್ಲ. ಅದು ನಮ್ಮ ಮಧ್ಯಮ ವರ್ಗದ ಜನರು ಮತ್ತು ಬಡವರ ಆರ್ಥಿಕತೆ ಉನ್ನತವಾದಾಗ ಮಾತ್ರ ಅದು ಸರ್ವ ಜನಾಂಗದ ಅಭಿವೃದ್ಧಿ ಅಂತ ಹೇಳಿ ನಾವು ಭಾವಿಸಬೇಕಾಗತ್ತೆ. ಇವತ್ತು ಅನೇಕ ಜನ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಹೆಣ್ಮಕ್ಳು ತಮ್ಮ ಬೇರೆ ಹಳ್ಳಿನೇ ನೋಡಿರಲಿಲ್ಲ, ಯಾವುದೇ ದೇವಸ್ಥಾನ ನೋಡಿರಲಿಲ್ಲ, ಯಾವುದೇ ಧಾರ್ಮಿಕ ಸ್ಥಳಗಳಿಗೆ ಹೋಗಿರ್ತಕ್ಕಂಥದ್ದು ನಾವು ಕಂಡಿರಲಿಲ್ಲ. ಆದ್ರೆ ಇವತ್ತಿನ ದಿವಸ ಈ ಒಂದು ಯೋಜನೆ ಜಾರಿಗೆ ಬಂದ ಮೇಲೆ ಇವತ್ತು 5,500 ಕೋಟಿಯಷ್ಟು ತಾಯಂದಿರು ಪ್ರಯಾಣವನ್ನ ಮಾಡಿ ಇವತ್ತು ಅನೇಕ ಕಡೆ ಅವರು ಅದು ಪ್ರವಾಸದ ಇರಬಹುದು ಅಥವಾ ದೇವಸ್ಥಾನ ಇರಬಹುದು, ತಮ್ಮ ಬಂಧು ಬಳಗದವರಿಗೆ ಭೇಟಿ ಆಗ್ತಕ್ಕಂಥದ್ದು ಇರಬಹುದು ಅಂತ ಒಂದು ಇವತ್ತು ಉಪಯೋಗವನ್ನ ತಗೊಂಡಿರ್ತಕ್ಕಂಥದ್ದು. ಇವರೇ ಹೇಳ್ತಾರೆ, ಕೋಶ ಓದಬೇಕು, ದೇಶ ಸುತ್ತಬೇಕು ಅಂತ ಹೇಳಿ. ಈ ದೇಶ ಸುತ್ತಬೇಕಾದ್ರೆ ಇಂಥ ಯೋಜನೆ ಜಾರಿಗೆ ಬಂದಾಗ ಮಾತ್ರ ಅದು ಸಾಧ್ಯ ಆಗ್ತಿದೆ ಅಂತಕ್ಕಂಥದ್ದನ್ನ ವಿರೋಧ ಪಕ್ಷದ ಸ್ನೇಹಿತರು ಅರ್ಥ ಮಾಡ್ಕೋಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿ, ಇವತ್ತು ವಿಶೇಷವಾಗಿ ಅಥಣಿ ಘಟಕದವರು ಈ ಯೋಜನೆಯನ್ನ ಸಂಪೂರ್ಣವಾಗಿ ಅನುಷ್ಠಾನ ಮಾಡೋದ್ರ ಜೊತೆಗೆ ಜನರ ಪ್ರೀತಿಗೆ ಪಾತ್ರರಾಗಿರ್ತಕ್ಕಂಥ ನಮ್ಮ ಎಲ್ಲ ಸಿಬ್ಬಂದಿಯವರಿಗೆ ಮತ್ತು ಅಧಿಕಾರಿಗಳಿಗೆ.